ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕಾಗಿಲ್ಲ, ಅವ್ರಿಗೇನು ಹೇಳೋದು ಬೇಕಾಗಿಲ್ಲ.
ಇಲ್ಲ, ನಾವು ಬೈಕ್ ತೊಗೊಂಡು.
ಇದು ಎಲ್ಲಿ ಜನರೇಟ್, ಇದು ಎಲ್ಲಿ Ballari ಜನರೇಟ್ ಆಗುತ್ತಾ?
ಹಾಂ ಬಾ ಸರ್.
ಪರ್ಮಿಟ್
ಹೌದು, ಸೋರ್ಸಲ್ಲೇ ಆಗುತ್ತೆ ಸರ್.
ಸೋರ್ಸಲ್ಲಿ ಆಫೀಸರ್ ಇರ್ತಾರ?
ಇಲ್ಲ.
ಪ್ಲಾಂಟ್ ಚೆಕ್ ಪೋಸ್ಟ್ ಇದು ಚೆಕ್ ಪೋಸ್ಟ್. ಎಷ್ಟು ಲೋಡ್ ಬಂದಿದೆ?
30ನೇ ತಾರೀಕು ಕ್ರಾಸ್ ಆಗಿದೆ.
ಎಷ್ಟು ಲೋಡ್ ರೀ?
ಸರ್, 205. ಇಲ್ಲ, 50 ಕಡೆ ಬಂದಿದೆ ಸರ್.
ಉಳ್ಕಿದ್ದು ಎಲ್ಲಿ ಎಲ್ಲಿ?
ಅಲ್ಲೇ ಸರ್. ಎರಡಲ್ಲ ಸರ್. ಅಂದರೆ ಫಸ್ಟ್ ಬೆಳಿಗ್ಗೆ 9 ಗಂಟೆಗೆ ಅಲ್ಲಿ ಟ್ರ್ಯಾಕ್ ಖಾಲಿ ಇರ್ತಿಲ್ಲ ಸರ್.
ಪ್ರಿಮೈಸಸ್ ಯಾರ್ದು?
PW department.
ಎರಡು ಅಂತಾರೆ ಅದಕ್ಕೆ.
ರೈಲ್ವೆ ಸೈಡಿಗೆ.
ಇದೆಲ್ಲ ಜಿನ್ನಿನ ಇದೆ. ಹಾಗೆ ಇದನ್ನ ಮತ್ತೆ ದಾಸ್ತಾನನ್ನೆಲ್ಲ ಪರಿಶೀಲನೆ ಮಾಡ್ತೇವೆ.
ಎಲ್ಲ ಕರೆಕ್ಟ್ ಲೀಗಲ್ ಆಗಿದೆ.
ಲೀಗಲ್ ಆಗಿದೆ.
ಯಾವುದು ಮೇಡಮ್ ಅದು ಕಂಪನಿ?
ಸುಹಾನ್ ಕಂಪ್ನಿಯಿಂದ ಬಂದಿರುವಂಥದ್ದು, ಸುಹಾನ್ ಸ್ಟೀಲ್ಸ್ ಪ್ರೈವೇಟ್ ಲಿಮಿಟೆಡ್ ಇಂದ.
ಎಷ್ಟು?
ಇದು ಮಾಂಡವಿ ರಿವರ್ ಪೆಲೆಟ್ ಪ್ಲಾಂಟ್ ಹೋಗುವಂಥದ್ದು, ಬನ್ನಿಹಟ್ಟಿ ರೈಲ್ವೆ ಸೈಡ್ ಕಡೆಯಿಂದ ಹೋಗುವಂಥದ್ದು.
ಇಲ್ಲಿ ಯಾಕೆ ಇದು ಡಂಪ್ ಮಾಡಿದ್ರು?
ರೈಲ್ವೆ ರೇಕ್ ಮೂವ್ಮೆಂಟ್ ಆಗ್ಬೇಕಾದ್ರೆ ರೈಲ್ವೆ ಸೈಡಲ್ಲಿ ತಂದು ಹಾಕೊಂಡಿರ್ತಾರೆ. ಈಗ ಅದಕ್ಕೆ ರೈಲ್ವೆ ಇಲಾಖೆಯವ್ರನ್ನೂ ನಾವು ಕೇಳಿದ್ವಿ, ಎಲ್ಲೋದ್ರು
ರೈಲ್ವೆ ಇಲಾಖೆ.
ಅವರು ಅವ್ರ ಪ್ರಿಮಿಸಸ್ ಅಲ್ಲಿ ಇದೆ ಅಂತ ಕನ್ಫರ್ಮ್ ಮಾಡಿದ್ದಾರೆ.
ಸೊ ಲೀಗಲ್ ಆಗಿದೆ ಅಂತ.
ಹಾಂ, ಲೀಗಲ್.
ಅದಕ್ಕೆ ಪರ್ಮಿಷನ್ ಇದೆ ಅಲ್ಲ ಮೇಡಮ್ ಹಂಗ ಅಂದರೆ ಅವರೇ ಇದು ಡಂಪ್ ಮಾಡೋದು?
ರೋಡು ರೇಕ್ ಪರ್ಮಿಷನ್ ಇದೆ.
Thank
Wrong Bannihatti railway ಯಾರ್ಡಿಂದಲೇ ಸುವನ್ ಸ್ಟೀಲ್ಸಿಂದ ಮಾಂಡವಿ ಪೈಲಟ್ಸಿಗೆ ಮೆಟಲ್ ಹೋಗ್ತಾ ಇದೆ. ಅದರಲ್ಲಿ ಯಾರು ರಾಂಗ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಇಲ್ಲೀಗಲ್ ಅಂತ ಹೇಳಿದ್ದಾರೆ. ಬಟ್ ಎಲ್ಲರೂ ಬಂದುಬಿಟ್ಟು ವೆರಿಫೈ ಮಾಡಿಬಿಟ್ಟು ಎಲ್ಲ ಲೀಗಲ್ ಅಂತೇಳಿ ಪರಿಶೀಲನೆ ಮಾಡಿ ಕೊಟ್ಟಿದ್ವಿ.
ಎಷ್ಟಿತ್ತು ಸರ್ ಅದು?
4000 ಟನ್, 4000 ಟನ್.
ಟೋಟಲ್ ಎಷ್ಟು ಟ್ರಿಪ್ಸ್ ಇದೆ ಎರಡು?
205 ಟ್ರಿಪ್ ಸಿಟಿ.
ಎಲ್ಲ ಲೀಗಲ್ ಆಗಿದೆ.
ಎಲ್ಲ ಲೀಗಲ್ ಆಗಿದೆ. ಯಾವ್ದು
ಇಲ್ಲೇ ರೀಸನ್ ಏನು ಇಲ್ಲೇ ಹಾಕ್ಲಿಕ್ಕೆ ಅದು?
ಇಲ್ಲಿ ಆಗಲಿಕ್ಕೆ ಆದರೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ರೈಲ್ವೆ ಅವ್ರ ಪರ್ಮಿಷನ್ ತೊಗೊಂಡ್ಬಿಟ್ಟು ಅವ್ರದ್ದೇ ಆ್ಯಡ್ ಆಗಿದ್ದಕ್ಕೋಸ್ಕರ ಇಲ್ಲೊಂದು 50 ಟ್ರಿಪ್ಪು ಬೆಳಗ್ಗೆನೇ ಬಂದಿದ್ದು ಗಾಡಿಗಳು. ಅವು ಇಲ್ಲಿ ಅನ್ಲೋಡ್ ಮಾಡಿಸಿದ್ವಿ. ಮತ್ತು ಮಧ್ಯಾಹ್ನದಿಂದ ಅಲ್ಲೇ ಅನ್ಲೋಡ್ ಆಗಿದ್ದಾವೆ. ಮತ್ತು ಅದನ್ನು ಇಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗ್ತಾ ಇದ್ವಿ.
ಸೊ ರೈಲ್ವೆ ಅವ್ರದ್ದು ಜಾಗದಲ್ಲೇ?
ಅವ್ರು ರೈಲ್ವೆ ಜಾಗದಲ್ಲೇ ಮಾಡಿದ್ವಿ.
ಏನು ಟ್ರಾಫಿಕ್ ಸಮಸ್ಯೆ ಆಗಬಾರ್ದು?
ಟ್ರಾಫಿಕ್ ಸಮಸ್ಯೆ ಆಗ್ಬಾರ್ದು ಅಂತೇಳಿ ಇಲ್ಲಿ ಮಾಡ್ಕೊಂಡಿದ್ವಿ.
ಅವ್ರು ಸೂಚನೆ ಮಾಡಿ ನೀಡಿದ್ದ ಅಥವಾ ನೀವು?
ಇಲ್ಲ, ಅವರೇ ಸೂಚನೆ ಮಾಡಿದ್ದು. ಹಾಂ, ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಗಾಡಿ ಅಲ್ಲಿ ಹಾಕ್ಕೊಳ್ರಿ, ಮಟ್ರಲ್ಲಿ ಹಾಕ್ಕೊಳ್ಳಿ.
ತಮ್ಮ ಹೆಸರು?
ಕಾಶಿ ಅಂತೇಳಿ.
ನೀವೇನು ಕೆಲಸ ಮಾಡಿ?
ನಾವು ಟ್ರಾನ್ಸ್ಪೋರ್ಟರ್.